Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಿಮಗೆ ತುಂಬ ಯೂಸ್ಫುಲ್ ಆಗಿರುವಂಥ ಕೆಲವೊಂದು ಪ್ರಾಡಕ್ಟ್ಸನ್ನು ತೊಗೊಂಬಂದಿದ್ದೀನಿ. ತುಂಬ ಅಫೋರ್ಡೆಬಲು, ಹಾಗೆಯೇ ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಹೊಸ ಲಾಕೆಟ್ ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಇನ್ನೂ ಲೈಕ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ನಾನು ಈ ನೋಸ್ ಸ್ಟ್ರಿಪ್ಪನ್ನು ಟ್ರೈ ಮಾಡ್ತಾಯಿದ್ದೀನಿ. ಇದನ್ನು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಿದ್ದೀನಿ. ಇದು ಬಂದುಬಿಟ್ಟು ನಮಗೆ ಆನ್ಲೈನಲ್ಲಿ 95 ರುಪೀಸ್ ತೋರಿಸ್ತಾ ಇದೆ. ಆ್ಯಂಡ್ ನಾನು ನಾಯ್ಕದಲ್ಲಿ ತರಿಸಿರೋದ್ರಿಂದ ಇದು ಡಿಸ್ಕೌಂಟಾಗಿ 86 ರುಪೀಸ್ಗೆ ಬಂದಿದೆ. ಸೊ ಇದು ಬ್ಲ್ಯಾಕ್ ಹೆಡ್ಸ್ ರಿಮೂವರು. ಇದು ನೋಡೋಣ, ಇವಾಗ ಡ್ರೈ ಆಗಿದೆ. ಸೊ ಇದರಿಂದ ಒಂದು ಕೂಡ ಬ್ಲ್ಯಾಕ್ ಹೆಡ್ಸ್ ಅಥವಾ ವೈಟ್ ಹೆಡ್ಸ್ ರಿಮೂವ್ ಆಗಲೇ ಇಲ್ಲ. ವೇಸ್ಟ್ ಆಫ್ ಮನಿ ಅನ್ನಿಸ್ತು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಪ್ಲಮ್ ಸಿರಮ್ನ ಯೂಸ್ ಮಾಡ್ತಿದ್ದೀನಿ. ಇದು ರೈಸ್ ವಾಟರ್ ಮತ್ತು ನಯಾಸಿನಮೈಡನ್ನು ಹೊಂದಿರುತ್ತೆ. ಹಾಗೆ ಸ್ಕಿನ್ಗೆ ತುಂಬ ಅಂದರೆ ತುಂಬ ಶೈನನ್ನು ಕೊಡುತ್ತೆ. ಇದು 10 ml ನನಗೆ ಬಂದುಬಿಟ್ಟು 249 ರುಪೀಸ್ದು 200ಗೆ ಅವೈಲೇಬಲ್ ಆಗಿತ್ತು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಪೋರ್ಸ್ ಮಿನಿಮೈಸರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದರ ಪ್ರೈಸ್ ಬಂದುಬಿಟ್ಟು 125 ರುಪೀಸ್ ಇತ್ತು, 113 ರುಪೀಸ್ಗೆ ಅವೈಲೇಬಲ್ ಇದೆ. ಇದು ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ, ತುಂಬ ವರ್ಕೌಟ್ ಅನ್ನಿಸ್ತು. Because pores ಎಲ್ಲ ಸ್ವಲ್ಪ ನಮಗೆ ಕ್ಲೋಸ್ ಆದಂಗೆ ಅನ್ನಿಸ್ತು. ಆ್ಯಂಡ್ ಹಾಗಿದ್ದಾಗ ಫೌಂಡೇಶನ್ ಹಚ್ಚಿದ ಮೇಲೆ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಾನು ಬಯೋಟಿಕ್ದು ನ್ಯಾಚುರಲ್ ಮೇಕಪ್ ಲುಕ್ ಮ್ಯಾಜಿಕ್ ಕೇರ್ ಫೌಂಡೇಶನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ನಮಗೆ ಆನ್ಲೈನಲ್ಲಿ 140 ರುಪೀಸ್ ತೋರಿಸುತ್ತೆ, ಆದರೆ ನಾಯ್ಕದಲ್ಲಿ 70 ರುಪೀಸ್ಗೆ ನನಗೆ ಅವೈಲೇಬಲ್ ಇತ್ತು. ಆ್ಯಂಡ್ ಬ್ಲೆಂಡಿಂಗ್ಗೋಸ್ಕರ ನಾನು ಫೌಂಡೇಶನ್ ಬ್ರಷ್ನ ಹುಡುಕ್ತಾ ಇದ್ದೆ. ಇದು ಕೂಡ 200 ರುಪೀಸ್ದು ನನಗೆ ನಾಯ್ಕದಲ್ಲಿ 100 ರುಪೀಸ್ಗೆ ಅವೈಲೇಬಲ್ ಆಯಿತು. ತುಂಬ ಚೆನ್ನಾಗಿ ಬ್ಲೆಂಡ್ ಆಯಿತು. ಇದು ತುಂಬಾ ನನಗೆ ಬ್ಲೆಂಡಿಂಗ್ ಬ್ರಷ್ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಐಬ್ರೋಸ್ ಕಲರ್ನ ತೊಗೊಂಡೆ. ಇದರಲ್ಲಿ 3 ಶೇಡ್ಸ್ ಅವೈಲೇಬಲ್ ಇತ್ತು. ಈ ಐಬ್ರೋ ಪ್ಯಾಲೆಟ್ ಬಂದುಬಿಟ್ಟು ಇನ್ಸೈಟ್ ಐಬ್ರೋ ಪ್ಯಾಲೆಟ್. ಇದು ಬಂದುಬಿಟ್ಟು 165 ಇತ್ತು, ನನಗೆ 149ಗೆ ಸಿಕ್ತು. ಸೊ ಇದು ಕೂಡ ಅಫೋರ್ಡಬಲ್ ಅನ್ನಿಸ್ತು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಇನ್ಸೈಡ್ದು ಲಿಪ್ ಬಟರ್ ತೊಗೊಂಡಿದ್ದೆ. ಇದು 110 ರುಪೀಸ್ದು ನನಗೆ 99 ರುಪೀಸ್ಗೆ ಅವೈಲೇಬಲ್ ಇತ್ತು. ಆ್ಯಂಡ್ ಇದು ತುಂಬ ಚೆನ್ನಾಗಿ ಅನ್ನಿಸ್ತು, ಸ್ಮೂತ್ ಅನ್ನಿಸ್ತು. ಇದೊಂಥರ ಲಿಪ್ ಬಾಮ್ ಇದ್ದಂಗೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಾನು ಚೀಕ್ ಆ್ಯಂಡ್ ಲಿಪ್ ಟಿಂಟನ್ನು ತೊಗೊಂಡಿದ್ದೆ. ಇದು ಕೂಡ ಇನ್ಸೈಟೇ. ಇದು ಕೂಡ 110 ರುಪೀಸ್ ಆ್ಯಂಡ್ 99 ರುಪೀಸ್ಗೆ ಅವೈಲೇಬಲ್ ಇತ್ತು. ಇದು ಮಾತ್ರ ನಂಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ತರಿಸಿದ್ದು ಈ ಥರ lip tint and cheek tint. ನನಗೆ ಎಷ್ಟು ಇಷ್ಟ ಆಯಿತು ಅಂದರೆ ನಿಜವಾಗ್ಲೂ ಅಫೋರ್ಡಬಲ್ ಅನ್ನಿಸ್ತು, ಹಾಗೆಯೇ ಪ್ಯೂರ್ ಆಗಿತ್ತು. ಒಂಥರ ಗ್ಲಾಸಿ ಲುಕ್ಕನ್ನು ಕೊಡ್ತಾಯಿತ್ತು. ಆ್ಯಂಡ್ ಸ್ವಲ್ಪ ತೊಗೊಂಡ್ರು ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು. ನನಗಂತೂ ತುಂಬಾ ಇಷ್ಟ ಆಯಿತು.
ಈ ಥರ ಲಿಪ್ ಟಿಂಟ್ ನಾನು ಯೂಸ್ ಮಾಡಿದ್ದು ಫಸ್ಟ್ ಟೈಮು. ಬ್ಲಷ್ ಅಂತೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗೆ. ಆ್ಯಂಡ್ ಇದನ್ನೇ ನಾನು ಸ್ವಲ್ಪ ಲಿಪ್ಸಿಗೆ, I ಮೇಕಪ್ಗೂ ಕೂಡ ಯೂಸ್ ಮಾಡಿದೆ. ತುಂಬ ಚೆನ್ನಾಗಿ ಅನ್ನಿಸ್ತು. ನಾನು ಫಸ್ಟ್ ಟೈಮ್ ಈ ಥರ ಯೂಸ್ ಮಾಡಿರೋದು, ನನಗೆ ತುಂಬಾ ಲೈಕ್ ಆಯಿತು. ಆ್ಯಂಡ್ ಈ ವಿಡಿಯೋದಲ್ಲಿ ನಾನೊಂದು ರಿಕ್ವೆಸ್ಟ್ ಮಾಡಬೇಕು ಅನ್ಕೊತಾ ಇದ್ದೀನಿ. ಸೊ ಬ್ಯಾಕ್ಗ್ರೌಂಡ್ ನಿಮ್ಗೆ ಏನಾದರೂ ನಾಯ್ಸ್ ಕೇಳಿಸಿದ್ರೆ I am so sorry, because ನಮ್ಮ ಮನೆ ಎದುರುಗಡೆನೇ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ತುಂಬ ಅಂದರೆ ತುಂಬ ನಾಯ್ಸ್ ಬರ್ತಾ ಇದೆ. ಹಾಗಾಗಿ ನಾನು ಟೈಮ್ ತೊಗೊಂಡು ವೀಡಿಯೋಸ್ನ ಎಡಿಟ್ ಮಾಡಬೇಕಾಗ್ತಿದೆ. So I hope you all understand. And ಇದಾಗಿತ್ತು ನನ್ನ ಮೇಕಪ್ ಲುಕ್. ನನಗೆ ತುಂಬಾ ಇಷ್ಟ ಆಯಿತು. ಈ ಅಫೋರ್ಡೆಬಲ್ ಪ್ರೈಸ್ ಇಂದ ನಾನು ಈ ಥರ ಪ್ರಾಡಕ್ಟ್ಸ್ನ ತರಿಸಿದ್ದೆ. ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ.
ಸೊ ನೋಡಿದ್ರೆ ಕ್ಯೂಟ್ ಆದ ಮೇಕಪ್ ಲುಕ್ಕನ್ನು ಕ್ರಿಯೇಟ್ ಮಾಡಿದೆ. ಇದರಲ್ಲಿ ಸ್ವಲ್ಪ ಹಿಟ್ ಆ್ಯಂಡ್ ಸ್ವಲ್ಪ ಫ್ಲಾಪ್ ಇದೆ. ಬೇಕಂದರೆ ಇದರಿಂದನೇ ಓವರ್ ಆಲ್ ಲುಕ್ ಮಾತ್ರ ಕಂಪ್ಲೀಟ್ ಆಗೋಯ್ತು. ಎಷ್ಟು ಚೆನ್ನಾಗಿದೆ ನಿಜವಾಗ್ಲೂ. ಇದರಿಂದ lip colour, cheek colours, eye colours ಎಲ್ಲ ಮಾಡ್ಕೋಬೋದು. ಎಷ್ಟು ಕ್ಯೂಟ್ ಆಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಸ್ವಲ್ಪನೇ ಸ್ವಲ್ಪ ಇದರಿಂದ ಎಷ್ಟು ಕ್ಯೂಟ್ ಆದ, you can look that shine, guys. ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಲ್ವಾ ನನ್ನ ಚೀಕ್ಸ್ ಮೇಲೆ? ನಾನು ಈ ವಿಡಿಯೋ ಮಾಡಿರೋ ಉದ್ದೇಶ ಏನು ಅಂತಂದರೆ, ಸ್ವಲ್ಪ ಜನಕ್ಕೆ ಜಾಸ್ತಿ ಪ್ರೈಸ್ ಅಂದರೆ ನಾವು ಲೋಕಲಲ್ಲಿ ಬೈ ಮಾಡಿದ್ರೆ ತುಂಬಾ ರೇಟ್ ಆಗುತ್ತೆ. ಆ್ಯಂಡ್ ನಾನು ಇದನ್ನು ನಾಯ್ಕಾದಲ್ಲಿ ಸ್ವಲ್ಪ ಡಿಲೇ ಆಯಿತು ನನಗೆ. ನಾನು ಆ್ಯಕ್ಚುಲಿ ಬೇಗನೆ ಬರಬೇಕಿತ್ತು, ಲೇಟಾಗಿ ನನಗೆ ಪ್ರಾಡಕ್ಟ್ಸ್ ಅನ್ನೋದು ರೀಚ್ ಆಯಿತು. ಸೊ ನಾಯ್ಕಾದಲ್ಲಿ ಸ್ವಲ್ಪ ಡಿಲೇ ಪ್ರಾಬ್ಲಮ್ ಇದೆ. ಇದು ಅಲ್ಲದೆ ನೀವು ಬೇರೆ ಫ್ಲಿಪ್ಕಾರ್ಟ್, ಅಮೆಝಾನ್ ಕೂಡ ಯೂಸ್ ಮಾಡಿ ತರಿಸ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತೆ. ಆ್ಯಂಡ್ ಇದರಲ್ಲಿ ಸ್ವಲ್ಪ ನಾ ಹೇಳ್ದಂಗೆ ನೋಸ್ ಸ್ಟ್ರಿಪ್ ಸರಿ ಇರಲಿಲ್ಲ, ನೋಸ್ ಸ್ಟ್ರಿಪ್ ಒಂದು ಸರಿ ಇರಲಿಲ್ಲ. ಹಾಗೆಯೇ ಐಬ್ರೋ ಬ್ರಷ್ ತುಂಬ ಚಿಕ್ಕದಾಗಿ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಎಲ್ಲ ಪರ್ಫೆಕ್ಟಾಗಿತ್ತು. ಐಬ್ರೋ ಕಲರು ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನೋಡಿದ್ರಲ್ಲ, ಈ ಮೇಕಪ್ ಲುಕ್ಕನ್ನು ನಾನು ಕ್ರಿಯೇಟ್ ಮಾಡಿರೋದು ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ. ಸೊ ಈ ವಿಡಿಯೋ ನಿಮಗೆ ಹೇಗೆ ಇಷ್ಟ ಆಯಿತು ಆ್ಯಂಡ್ ನನ್ನ ಮೇಕಪ್ ಲುಕ್ ಹೇಗೆ ನಿಮಗೆ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟಲ್ಲಿ ತಪ್ಪದೇ ಹೇಳಿ. ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತಲೇ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು ಗೊತ್ತು ಅಲ್ವಾ? subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ಈ ಕ್ಯೂಟ್ ಕ್ಯೂಟ್ ಲುಕ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೂಡ ಮಾಡಿ.
ನಾನು ಮತ್ತೆ ಸಿಗ್ತೀನಿ. Until then, keep smiling.